ಯಾವುದೇ ಕಾಯಿಲೆಗಳು ಉಲ್ಬಣಗೊಂಡಾಗಲೂ ಜನರು ಹೋಗೋದು ಆಸ್ಪತ್ರೆಗೆ. ಆದ್ರೆ ಅದೇ ಆಸ್ಪತ್ರೆಗಳು ಅಧ್ವಾನಗೊಂಡ್ರೆ ಪರಿಸ್ಥಿತಿ ಹೇಗಾಗಬೇಡ. ಹೌದು, ರಾಜ್ಯದಲ್ಲಿ ಅನೇಕ ಕಾಲೇಜುಗಳು ಮೂಲಭೂತ ಸೌಕರ್ಯಗಳಿಲ್ಲದೆ ನಡೀತಾ ಇದ್ವು. ಅಂತಹ ಕಾಲೇಜುಗಳಿಗೆ NMC ದಂಡದ ಬಿಸಿ ಮುಟ್ಟಿಸಿದೆ.
ಅಗತ್ಯ ಸಿಬ್ಬಂದಿಗಳಿಲ್ಲ, ಸೂಕ್ತ ಕಟ್ಟಡ ಇಲ್ಲ, ವ್ಯವಸ್ಥಿತ ಲ್ಯಾಬ್ ಕೂಡ ಇಲ್ಲ, ಮೂಲ ಸೌಕರ್ಯ ವ್ಯವಸ್ಥೆ ಇಲ್ಲ. ಹೀಗೆ ಹತ್ತಾರು ಸಮಸ್ಯೆಗಳ ನಡುವೆಯೇ ಸಾಗ್ತಾ ಇದ್ದ ರಾಜ್ಯದ ಇಪ್ಪತ್ತೇಳು ಮೆಡಿಕಲ್ ಕಾಲೇಜುಗಳಿಗೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ದಂಡ ವಿಧಿಸಿದೆ. ರಾಜ್ಯದ ಇಪ್ಪತ್ತೇಳು ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿಗೆ ಬಿತ್ತು ದಂಡ. ಲಕ್ಷ ಲಕ್ಷ ದಂಡ ವಿಧಿಸಿದ ರಾಷ್ಟ್ರೀಯ ವೈದ್ಯಕೀಯ ಆಯೋಗ. ಹೌದು, ವೈದ್ಯಕೀಯ ಕಾಲೇಜುಗಳು ಆಸ್ಪತ್ರೆಗಳಲ್ಲಿ ಯಾವುದಕ್ಕೂ ಕೊರತೆ ಆಗಬಾರ್ದು. ಮೂಲಸೌಕರ್ಯ ವ್ಯವಸ್ಥೆಯಲ್ಲಿ ತೊಂದರೆ ಉಂಟಾದ್ರೆ ಅದು ರೋಗಿಗಳ ಮೇಲೆ ಪರಿಣಾಮ ಬೀರುತ್ತೆ. ಆದ್ರೆ ರಾಜ್ಯದಲ್ಲಿ ಅನೇಕ ಕಾಲೇಜುಗಳು ಸಮಸ್ಯೆಗಳ ನಡುವೆನೇ ಸಾಗ್ತಾ ಇದ್ವು. ಹೀಗಾಗಿ ರಾಜ್ಯದ ಇಪ್ಪತ್ತೇಳು ಕಾಲೇಜುಗಳಿಗೆ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಎರಡರಿಂದ ಹದಿನೈದು ಲಕ್ಷದವರೆಗೂ ದಂಡ ವಿಧಿಸಿದೆ. ಇದರಲ್ಲಿ ಹನ್ನೊಂದು ಖಾಸಗಿ ಆಗಿದ್ರೆ ಉಳಿದದೆಲ್ಲವೂ ಸರ್ಕಾರಿ ಮೆಡಿಕಲ್ ಕಾಲೇಜುಗಳಾಗಿದೆ. ಚಿತ್ರದುರ್ಗದ ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಹದಿನೈದು ಲಕ್ಷ ದಂಡ. ಚಿತ್ರದುರ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೂ ಹದಿನೈದು ಲಕ್ಷ ಫೈನ್.
ನಾನೀಗ ಚಿತ್ರದುರ್ಗ ನಗರದ ಜಿಲ್ಲಾಸ್ಪತ್ರೆ ಮತ್ತು ಸರ್ಕಾರಿ ಮೆಡಿಕಲ್ ಆಸ್ಪತ್ರೆಯ ಆವರಣದಲ್ಲಿದ್ದೀನಿ. ತಾವು ನನ್ನ ಬಲಬದಿಯಲ್ಲಿ ದೃಶ್ಯಗಳಲ್ಲಿ ನೋಡಬಹುದು. ಚಿತ್ರದುರ್ಗದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆರಂಭವಾಗಿ ಸುಮಾರು ಒಂದು ವರ್ಷವೇ ಕಳೆದಿದೆ. ಆದರೆ ವ್ಯವಸ್ಥಿತ ಲ್ಯಾಬ್ ಇಲ್ಲ ಅಂತಕ್ಕಂಥ ಕಾರಣಕ್ಕೆ ನಮಗೆ ಹದಿನೈದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ.
ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಗೂ ಹದಿನೈದು ಲಕ್ಷ ದಂಡ.
ಜಿಮ್ಸ್ಗೆ ಸದ್ಯ ಎನ್ ಎಂ ಸಿ ಹದಿನೈದು ಲಕ್ಷ ದಂಡ ವಿಧಿಸಿದೆ. ಯಾಕೆಂತಂದರೆ ಕಳೆದ ಹಲವಾರು ದಿನಗಳಿಂದನೂ ಕೂಡ ಎಂ ಎನ್ ಎಂ ಸಿ ತಂಡ ಭೇಟಿಗೆ ಕೊಟ್ಟಾಗೂ ಕೂಡ ಇಲ್ಲಿ ಸರಿಯಾಗಿ ಏನು ಅಂತಂದರೆ ನಿರ್ವಹಣೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಕಾರಣಕ್ಕಾಗಿ ಸದ್ಯ ಎನ್ ಎಂ ಸಿ ದಂಡ ವಿಧಿಸಿದೆ. ಕಲಬುರಗಿ ನಗರದಲ್ಲಿರ್ತಕ್ಕಂಥ ಜಿಮ್ಸ್ ಆಸ್ಪತ್ರೆ ಆವರಣ ಇದು. ಕನಿಷ್ಠ ಏನು ಅಂತಂದರೆ ಹತ್ತು ಮೂಲಭೂತ ಸೌಕರ್ಯಗಳಾದರೂ ಕೂಡ ಆಸ್ಪತ್ರೆ ನೀಡಬೇಕು. ಸ್ವಚ್ಛತೆ ಮತ್ತು ಏನು ಅಂತಂದರೆ ಸಿಬ್ಬಂದಿ ಕೊರತೆ ಇರಬಾರ್ದು.
ಯಾದಗಿರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಅಂದ್ರೆ ಇಮ್ಸ್ಗೆ ಹದಿನೈದು ಲಕ್ಷ ದಂಡ.
ಯಾದಗಿರಿ ಮೆಡಿಕಲ್ ಕಾಲೇಜಿನ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀವಿ. ಇದೇ ಒಂದು ಕಳೆದ ಎರಡು ವರ್ಷಗಳ ಹಿಂದೆ ಅಷ್ಟೇ ಉದ್ಘಾಟನೆ ಆಗಿರುವಂಥ, ಏನು ಆರಂಭ ಆಗಿರುವಂಥ ಯಾದಗಿರಿ ಮೆಡಿಕಲ್ ಕಾಲೇಜ್ ಅಂದರೆ ಇಮ್ಸ್ ಏನು ಕಾಲೇಜ್ ಇದೆ. ಈ ಒಂದು ಇಮ್ಸ್ ಕಾಲೇಜ್ಗೆ ರಾಷ್ಟ್ರೀಯ ಏನು ಎನ್ ಎಮ್ ಸಿಯಿಂದ ದಂಡ ಹಾಕಲಾಗಿದೆ. ಸುಮಾರು ಹದಿನೈದು ಲಕ್ಷ ರೂಪಾಯಿ ದಂಡವನ್ನು ಹಾಕಲಾಗಿದೆ. ಅಂದರೆ ಎನ್ ಎಮ್ ಸಿ ಏನು ನಾರ್ಮ್ಸ್ ಇರ್ತವೆ, ಆ ನಾರ್ಮ್ಸ್ಗಳನ್ನು ಯಾದಗಿರಿ ಮೆಡಿಕಲ್ ಕಾಲೇಜಿನ ಅಧಿಕಾರಿಗಳು ಫಾಲೋ ಮಾಡಿಲ್ಲ, ಅವನ್ನು ಪಾಲನೆ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ದಂಡ ಹಾಕಲಾಗಿದೆ.
ಚಾಮರಾಜನಗರದ ಮಿಮ್ಸ್ಗೂ ಬಿದ್ದಿದೆ ಮೂರು ಲಕ್ಷ ದಂಡ.
ಸರ್, ಈಗಾಗಲೇ ಕೂಡ ರಾಜ್ಯಾದ್ಯಂತ ಇಪ್ಪತ್ತ ಏಳು ಮೆಡಿಕಲ್ ಕಾಲೇಜ್ಗಳಿಗೆ ಮೆಡಿಕಲ್ ಕೌನ್ಸಿಲ್ ದಂಡವನ್ನು ಹಾಕಿದೆ. ಅದೇ ರೀತಿಯಾಗಿ ನಮ್ಮ ಚಾಮರಾಜನಗರಕ್ಕೂ ಕೂಡ ದಂಡ ಬಿದ್ದಿರುವಂಥದ್ದು. ಎಷ್ಟು ಲಕ್ಷ ದಂಡ ಬಿದ್ದಿದೆ ಮತ್ತು ಅದಕ್ಕೆ ಕಾರಣ ಏನು ಸರ್?
ನಮ್ಮ college Chamarajanagar institute medical college ನಮಗೂ ಮೂರು ಲಕ್ಷ ದಂಡ ಬಿದ್ದಿದೆ. ಎಲ್ಲ ಕಾಲೇಜಿಗೆ ಕೊಡ್ತಾ ಇಲ್ಲ ದಂಡ ಬಿದ್ದಿರೋ ಥರ ನಮ್ಮದು ಅಷ್ಟು ಬಂದು ಬಿದ್ದಿದೆ. ನಮಗೆ ರೀಸನ್ ಕೊಟ್ಟಿರೋದು ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಅಂದರೆ ಮೂರು ನಾಲ್ಕು ರೀಸನ್ ಕೊಟ್ಟಿದ್ದಾರೆ.
ಉಳಿದಂತೆ ಯಾವ್ಯಾವ ಕಾಲೇಜುಗಳಿಗೆ ದಂಡ ಹಾಕಲಾಗಿದೆ ಅಂತ ನೋಡೋದಾದ್ರೆ, ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಹದಿನೈದು ಲಕ್ಷ, ಮಂಡ್ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಅಂದ್ರೆ ಮಿಮ್ಸ್ಗೆ ಹದಿನೈದು ಲಕ್ಷ, ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಮೂರು ಲಕ್ಷ, ಮೈಸೂರು ವೈದ್ಯಕೀಯ ಕಾಲೇಜು ಸಂಶೋಧನಾ ಸಂಸ್ಥೆಗೆ ಮೂರು ಲಕ್ಷ, ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಅಂದ್ರೆ ಸಿಮ್ಸ್ಗೆ ಮೂರು ಲಕ್ಷ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಮೂರು ಲಕ್ಷ, ಚಾಮರಾಜನಗರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಮೂರು ಲಕ್ಷ, ಹುಬ್ಬಳ್ಳಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಎರಡು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಕನಕಪುರ ಹಾಗೂ ರಾಮನಗರಕ್ಕೆ ಇಲ್ಲ ಮೆಡಿಕಲ್ ಕಾಲೇಜು. ಇನ್ನು ರಾಮನಗರದಲ್ಲಿ ಮೆಡಿಕಲ್ ಕಾಲೇಜು ಸ್ಥಾಪನೆ ವಿಷಯವಾಗಿ ದೊಡ್ಡ ರಾಜಕೀಯ ಜಟಾಪಟಿಯೇ ನಡೆದಿತ್ತು. ಚಿಕ್ಕಬಳ್ಳಾಪುರಕ್ಕೆ ಮೆಡಿಕಲ್ ಕಾಲೇಜು ದೊರಕಿದ್ದು, ರಾಮನಗರಕ್ಕೂ ಮೆಡಿಕಲ್ ಕಾಲೇಜು ತರೋದಾಗಿ ಡಿಕೆ ಶಿವಕುಮಾರ್ ಶಪಥ ಮಾಡಿದ್ರು. ಆದ್ರೆ ರಾಮನಗರ, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜುಗಳ ಪ್ರಸ್ತಾವನೆಗೆ ಒಪ್ಪಿಗೆ ನೀಡಿಲ್ಲ. ತಾಂತ್ರಿಕ ಸಮಸ್ಯೆ ಕಾರಣ ನೀಡಿ ಪ್ರಸ್ತಾವನೆಯನ್ನ ತಿರಸ್ಕರಿಸಲಾಗಿದೆ.
So it was a demand of uh, all of us, and it was been uh, included even in the budgets also, even at the time of Kumaraswamy and uh, Mister Siddaramaiah. But uh, due to the uh, lack of uh, staff, they, I was told that they have not cleared it. Mm-hmm. We will look into it. I think staff has to be as per the norms. They have to just uh, uh, submit it. I'll just look into it. But we are very seriously at any point of time, we will see that the colleges will have it uh, both the places.
ಏನೇ ಹೇಳಿ, ರಾಜ್ಯದ ಸರ್ಕಾರಿ ಮತ್ತು ಖಾಸಗಿ ಮೆಡಿಕಲ್ ಕಾಲೇಜುಗಳಲ್ಲಿ ಮೂಲಸೌಕರ್ಯ ಕೊರತೆ ಇದೆ. ಹೀಗಾಗಿ ಇಪ್ಪತ್ತೇಳು ಕಾಲೇಜುಗಳಿಗೆ ದಂಡದ ಹೊಡೆತ ಕೊಟ್ಟಿದೆ. Bureau report, T V nine.